ನಾವು ಸಹ ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿ ನಾವೆಲ್ಲರೂ ಸಹ ಏನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾಗಿ ಏನು ರಾಜ್ಯ ಮಟ್ಟದಲ್ಲಿ ಒಂದು ಹೊಂದಾಣಿಕೆ ಆಗಿದೆ. ಇವತ್ತು ಕಾಂಗ್ರೆಸ್ ವಿರುದ್ಧ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಒಂದು ತೀರ್ಮಾನ, ಐತಿಹಾಸಿಕ ತೀರ್ಮಾನ ತಗೊಂಡು ನಾವು ಬಿ ಜೆ ಪಿ ಜೊತೆ ಕೈ ಜೋಡಿಸಿ ಈ ಭಾರತದ ಒಂದು ಭದ್ರತೆಗೆ, ರಕ್ಷಣೆಗೆ ಮತ್ತು ಅಭಿವೃದ್ಧಿಗೆ ನಾವೆಲ್ಲ ಒಟ್ಟಾಗಿ ನರೇಂದ್ರ ಮೋದಿ ನಾಯಕತ್ವವನ್ನು ಬೆಂಬಲಿಸಬೇಕಂತ ಒಂದು ತೀರ್ಮಾನದಿಂದ ಇವತ್ತೆಲ್ಲ ಸಹ ನಾವೆಲ್ಲರೂ ಒಂದಾಗಿ ಇವತ್ತು ನಾವು ಚುನಾವಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಇದು ರಾಜ್ಯ ಮತ್ತು ದೇಶದ ಮಟ್ಟದಲ್ಲಿ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು. ಮತ್ತು ಇವತ್ತು ನಮ್ಮ ಚಳ್ಳಕೆರೆ ಇದು ವಿಶೇಷವಾಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಇಲ್ಲಿ ಜನತಾದಳದಿಂದ ಸನ್ಮಾನ್ಯ ಬಿ ಜೆ ಪಿಯಿಂದ ನಮ್ಮ ತಂದೆಯವರು ತಿಪ್ಪೇಸ್ವಾಮಿ ಅವರು ಮಾಜಿ ಸಚಿವರು, ಅವರು ಸಹ ಮೂರು ಬಾರಿ ಎಮ್ ಎಲ್ ಎ ಆಗಿದ್ದರು. ಮತ್ತು ನಮ್ಮ ಬಸವರಾಜ್ ಮಂಡಿಮಠರು ಅವರು ಸಹ ಬಿ ಜೆ ಪಿಯಿಂದ ಒಂದು ಬಾರಿ ಎಮ್ ಎಲ್ ಎ ಆಗಿದ್ದರು. ಇವತ್ತು ಇವರು ಇಬ್ಬರ ಒಂದು ದೊಡ್ಡ ಶಕ್ತಿ ನಮಗೆ ಇದೆ ಈ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ. ಯಾಕೆಂದರೆ ಇವತ್ತು ಬಸವರಾಜ್ ಮಡ್ಡಿಮಠ ಅವರು ಏನು ಅವರ ಒಂದು ಅವಧಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಎಮ್ ಎಲ್ ಎ ಆಗಿದ್ದರು. ಇವತ್ತು ಇತಿಹಾಸ ನಾವು ನೋಡಿದಾಗ ಇವತ್ತು ಗುರುಗಳು ಸ್ವಾಮಿಯರು ಏನಂತೀರಿ, ಅವರು ಕೊಟ್ಟಷ್ಟು ಬಗರ್ ಹುಕಂ ಬಡವರಿಗೆ ಜಮೀನು ಇತಿಹಾಸದಲ್ಲಿ ಯಾರು ಕೊಟ್ಟಿಲ್ಲ. ಅಷ್ಟು ಬಡವರಿಗೆ ಅವರು ಬಗರ್ ಹುಕಮಿಂದ ಎಸ್ ಸಿ ಎಸ್ ಟಿಗಳಿರ್ಬೋದು, ಬಡವರಿಗಿರ್ಬೋದು, ಅಷ್ಟು ಜಮೀನನ್ನು ಅವ್ರು ಕೊಟ್ಟಿದ್ದಾರೆ. ಇವತ್ತು ಸನ್ಮಾನ್ಯ ತಿಪ್ಪೇಸ್ವಾಮಿಯವರು ಇರ್ಬೋದು, ಅವರು ಒಂದು ಬಿ ಜೆ ಪಿಯಿಂದ ಎಮ್ ಎಲ್ ಎ ಆದಾಗ ಇವತ್ತು ನಮ್ಮದು ಬರದ ನಾಡು ನಮ್ಮ ಚಳ್ಳಕೆರೆ, ಇವತ್ತು ಕುಡಿಯ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಚಳ್ಳಕೆರೆ ನಗರಕ್ಕೆ. ಇವತ್ತು ವಾಣಿ ವಿಲಾಸ್ ನಗರದಿಂದ, ವಾಣಿ ವಿಲಾಸ್ ಡ್ಯಾಮ್ನಿಂದ ಇವತ್ತು ಚಳ್ಳಕೆರೆ ನಗರದಲ್ಲಿ ಇವತ್ತು ಜನಸಾಮಾನ್ಯರಿಗೆ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ. ಅದನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅಂದಿನ ಕಾಲದ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿಯಾಗಿದ್ದರು. ಅವರೇ ಚಳ್ಳಕೆರೆ ನಗರಕ್ಕೆ ಬಂದು ಆ ಒಂದು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನಮ್ಮ ನಗರಕ್ಕೆ, ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಮಾಡಿಕೊಟ್ರು. ಇವತ್ತು ಬೆಂಗಳೂರಲ್ಲೇ ನೀರು ಕುಡಿಯೋ ನೀರಿನ ಅಭಾವ ನೀವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಅಂಥ ಒಂದು ಬೆಂಗಳೂರು ನಗರದಲ್ಲೇ ಅಷ್ಟು ಸಮಸ್ಯೆ ಇದೆ. ಆದರೆ ನಮ್ಮ ಚಳ್ಳಕೆರೆ ನಗರದಲ್ಲಿ ಇವತ್ತು ಕುಡಿಯೋ ನೀರಿನ ಸಮಸ್ಯೆಯನ್ನು ಅಂದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ತಿಪ್ಪೇಸ್ವಾಮಿ ಅವರು ಕೆಲಸವನ್ನು ಮಾಡಿಕೊಟ್ರು. ಹಾಗೆಯೇ ಇವತ್ತು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಏನಿದೆ, ಇವತ್ತು ನಮ್ಮ ಮಾಧ್ಯಮ ಸ್ನೇಹಿತರಿರ್ಬೋದು, ನಮ್ಮ ಕೌನ್ಸಿಲರ್ ಬಾಡಿ ಇರ್ಬೋದು, ತಾವೆಲ್ಲ ಗಮನಿಸಬೇಕು. ಅವತ್ತು ಶಾಸಕರಾಗಿರೋ ತಿಪ್ಪೇಸ್ವಾಮಿ ಅವತ್ತೇ ಬಾಡಿಯಲ್ಲಿಟ್ಟು ಆ ಜಾಗವನ್ನು ಕೆ ಎಸ್ ಆರ್ ಟಿ ಸಿಗೆ ವರ್ಗಾವಣೆ ಮಾಡಿಕೊಟ್ರು. ಹಾಗಾಗಿ ಅವರು ಅದಕ್ಕೆ ಬುನಾದಿಯನ್ನು ಹಾಕಿದ್ರು. ಆ ಒಂದು ಜಾಗವನ್ನು ಕೆ ಎಸ್ ಆರ್ ಟಿ ಸಿಗೆ ವರ್ಗಾವಣೆ ಮಾಡಿಕೊಟ್ರು. ಆಮೇಲೆ ನಾವು ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಲಿಲ್ಲ, ನಾನು ಮಾಡಿದೆ ಸೋತೆ, ಅದು ಮುಂದಿನ ನಮ್ಮ ಶಾಸಕರು ಅದನ್ನು ಮುಂದುವರ್ಸ್ಕೊಂಡು ಹೋದ್ರು. ಹಾಗಾಗಿ ಅವರು ಅದರ ಒಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಚಳ್ಳಕೆರೆ ನಗರದಲ್ಲಿ ಆಗಲಿಕ್ಕೆ ತಿಪ್ಪೇಸ್ವಾಮಿಯವರ ಶ್ರಮನೂ ಸಹ ಬಹಳಷ್ಟು ಇದೆ ಈ ಸಂದರ್ಭದಲ್ಲಿ ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಚಿತ್ರದುರ್ಗ ಮತ್ತು ಏನು ರೋಡ್ ಅಗಲೀಕರಣ ಆಗಿದೆ, ಅದು ಎರಡ್ ಸಾವಿರದ ಹದಿಮೂರರಲ್ಲಿ ಯಾರು ಬೇಕಾದ್ರೂ ಮಾಹಿತಿ ಬೇಕಾದ್ರೆ ನಾವು ಪಡಿಬೋದು. ಇವತ್ತು ಬಿಜೆಪಿ ಸರ್ಕಾರದ ನಗರೋತ್ಥಾನ ಅವಧಿಯಲ್ಲಿ ಅದಕ್ಕೆ ಅನುದಾನ ಬಂದಿರತಕ್ಕಂಥದ್ದು. ಅದು ನಾವು ಶಾಸಕರು ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರ ಗಮನಕ್ಕೆ ತರಲಿಕ್ಕೆ ಇಷ್ಟಪಟ್ಟೆ. ಅದಕ್ಕೂ ಬಿಜೆಪಿಯ ಒಂದು ಅಭಿವೃದ್ಧಿಗೆ ಬಹಳಷ್ಟು ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಸಾಹೇಬರು ನಮ್ಮ ಒಂದು ಬರದ ನಾಡು, ಇಲ್ಲಿ ಅಂತರ್ಜಲ ಕುಸಿತಾ ಇದೆ, ಮಳೆಗಳು ಕಮ್ಮಿ ನಮ್ಮ ಚಳ್ಳಕೆರೆ ಭಾಗಕ್ಕೆ, ಇಲ್ಲಿ ಅಂತರ್ಜಲವನ್ನು ಅಭಿವೃದ್ಧಿ ಪಡಿಸಬೇಕು, ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ವೇದಾವತಿ ನದಿಗೆ ಚೆಕ್ ಡ್ಯಾಮ್ ಅನ್ನ ಕಟ್ಟಿದೆ.
ಅಲ್ಲಿ ಅಲಗನಹಳ್ಳಿ ಮತ್ತು ಚಟೆಕಂಬದಲ್ಲಿ ಮೊದಲನೇ ಬಾರಿಗೆ ಚೆಕ್ ಡ್ಯಾಮ್ ಕಟ್ಟಿದ್ರು. ಅವರ ಉದ್ದೇಶ ಏನಾಗಿತ್ತು ಅಂದರೆ, ತಿಪ್ಪೇಸ್ವಾಮಿ ಅವರು ಇಲ್ಲಿ ಅಂತರ್ಜಲ ಅಭಿವೃದ್ಧಿ ಆಗಬೇಕು, ಕುಡಿಯೋ ನೀರಿಗೂ ಮತ್ತು ರೈತರಿಗೆ ಅನುಕೂಲ ಆಗಲಿ ಅಂತ ಎರಡು ಚೆಕ್ ಡ್ಯಾಮನ್ನು ಕಟ್ಟಿದ್ರು. ಅದಕ್ಕೆ ಆಂಧ್ರದವರು
ಆ ಮೂರು ಅವಾಗಲೇ ಅನುಮೋದನೆ ಆಗಿತ್ತು. ಪರಶುರಾಂಪುರ, ಚೌಳೂರು, ಮೂರು ಅವಾಗಲೇ ಅನುಮೋದನೆ ಆಗಿತ್ತು.
ಪರಶುರಾಂಪುರದ್ದು ಬೊಂಬೆರಳ್ಳಿ
ಆಂಧ್ರದವರು ಸ್ಟೇಟ್ ಅಂದರು, ಸರ್ಕಾರ ಆಗಿದೆ.
ಇವಾಗ ಆ ಕಾರ್ಯಕ್ರಮವನ್ನು ನಮ್ಮ ಭಾಗದ ರೈತರಿಗೆ ಅನುಕೂಲ ಆಗಲಿ ಅಂತ ವೇದಾವತಿ ನದಿ ಚೆಕ್ ಡ್ಯಾಮನ್ನು ಕಟ್ಟಿದ್ರು. ಆಂಧ್ರದವರು ತಕರಾರು ತೆಗೆದು, ನಮಗೆ ಬರ್ತಕ್ಕಂಥ ನೀರನ್ನು ನೀವು ತಡೀತಾ ಇದ್ದೀರಾ, ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ತಕರಾರು ತೆಗೆದಿದ್ದಕ್ಕೆ ಅದು ಒಂದು ಸ್ವಲ್ಪ ನೆನೆಗುದಿಕ್ಕಿತ್ತು. ಅದೆಲ್ಲ ಸಮಸ್ಯೆ ಬಗೆಹರಿದ್ಮೇಲೆ ನಮ್ಮ ಚೋಳೂರು ಚೆಕ್ ಡ್ಯಾಮ್ ಇರ್ಬೋದು, ಬೊಂಬೆರಳ್ಳಿ ಚೆಕ್ ಡ್ಯಾಮ್ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳು ಆದವು. ಅದಕ್ಕಿಂತ ಮುಖ್ಯವಾದ ಒಂದು ಕೆಲಸ ಸಾಹೇಬರು ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹದಿಮೂರರಲ್ಲಿ ಇವತ್ತು ಮುನ್ಸಿಪಾಲ್ ಮುನ್ಸಿಪಾಲ್ಟಿ ನಮ್ಮ ಸದಸ್ಯರು ನಮ್ಮ ಮಾಲೂರು ಹಾಂ ಸೈಟ್ ನೂರ ಇಪ್ಪತ್ತಾರು ಎಕರೆ, ಐದು ಸಾವಿರದ ಎಷ್ಟು ಮುನ್ನೂರ ಐದು, ನನ್ನ ಸಂಖ್ಯೆ ಸರಿಯಾಗಿ ಗೊತ್ತಿಲ್ಲ.
ನೂರ ಇಪ್ಪತ್ತಾರು ಎಕರೆ. ಪ್ರಮೋದ್ ಪ್ರಮೋದ್
ಇವತ್ತು ನಮ್ಮ ಸದಸ್ಯರೆಲ್ಲ ಇದ್ದೀರ.
ಐದು ಸಾವಿರ ಐದು ಸಾವಿರದ ಒಂದು ಸೈಟ್.
ಆ ಐದು ಸಾವಿರದ ಮುನ್ನೂರು ಸೈಟು. ತಿಪ್ಪೇಸ್ವಾಮಿ ಕನಸು ಏನಾಗಿತ್ತು ಅಂದಿನ ನಮ್ಮ ಕೌನ್ಸಿಲರ್ ಕನಸು ಏನಾಗಿತ್ತು ಅಂದ್ರೆ, ನಮ್ಮ ಜೆ ಡಿ ಎಸ್ ಮತ್ತು ಕೆ ಜಿ ಪಿ ಮೈತ್ರಿ ಇತ್ತು. ಆ ದಿನ ನಾವೆಲ್ಲರ ಕನಸಿತ್ತು ಏನಂದ್ರೆ, ನಮ್ಮ ಚಳ್ಳಕೆರೆ ನಗರದ ಬಡವರಿಗೆ ನಿವೇಶನ ಕೊಡಬೇಕು ಅಂತ, ಸೈಟನ್ನು ಕೊಡಬೇಕು. ಇವತ್ತು ಈ ಶಾಸಕರು ಇವತ್ತು ಹನ್ನೊಂದು ವರ್ಷ ಆಗಿದೆ, ನಿವೇಶನ ಕೊಡ್ತಕ್ಕಂಥ ಆಲೋಚನೆ ಮಾಡಿದ್ದಾರೆ. ಒಬ್ಬ ಬಡವನಿಗೆ ಸೈಟ್ ಕೊಡಬೇಕಾಗಿತ್ತು. ತಿಪ್ಪೇಸ್ವಾಮಿ ಅವರು ಕನಸಿತ್ತು. ನಮ್ಮ ಕೌನ್ಸಿಲರ್, ನಮ್ಮ ಜೆ ಡಿ ಎಸ್ ತಿಪ್ಪೇಸ್ವಾಮಿ ತಿಪ್ಪೇಸ್ವಾಮಿ ತಿಪ್ಪೇಸ್ವಾಮಣ್ಣನವರು ಕೆ ಜಿ ಪಿ ಮತ್ತು ಅವತ್ತೆಲ್ಲ ಮೈತ್ರಿ ಇತ್ತು ಬಿ ಜೆ ಪಿ ಅವರ ಒಂದು ಬಾಡಿಯ ಕನಸಿತ್ತು, ಬಡವರಿಗೆ ಐದು ಸಾವಿರದ ಮುನ್ನೂರು ಸೈಟ್ ಕೊಡಬೇಕು ಅಂತ. ಇವರು ಶಾಸಕರಾದರು. ಶಾಸ ಶಾಸಕರಾದ್ಮೇಲೆ ನಾನು ಅದನ್ನ ಏನೇನೋ ಮಾಡ್ತೀನಿ, ಬಿಲ್ಡಿಂಗ್ ಕಟ್ತೀನಿ, ಮನೆ ಕಟ್ಕೊಡ್ತೀನಿ ಅಂತ ಹೇಳಿ ಇವತ್ತು ಹನ್ನೊಂದು ವರ್ಷ ಆಗಿದೆ. ಇವತ್ತು ಮೂರನೇ ಬಾರಿಗೆ ಅವರು ಶಾಸಕರಾಗಿದ್ದಾರೆ. ಯಾರಿಗೆ ನಿವೇಶನ ಕೊಟ್ಟಿದ್ದಾರೆ? ಇನ್ನು ಅದು ಏನೇನೋ ತರಾವರಿ ರೂಪಾಂತರ ಮಾಡಿ ನಾನು ಮನೆ ಕಟ್ಕೊಡ್ತೀನಿ, ಅದೇನೋ ಮಾಡ್ತೀನಿ ಅಂತ ಹೇಳಿ G plus two G plus two ನಾನು ಕೇಳ್ತಕ್ಕಂಥದ್ದು ಇಷ್ಟೇ.
G plus G plus G plus two G plus two.
ಇವತ್ತು ತಿಪ್ಪೇಸ್ವಾಮಿಯವರು ಅವತ್ತಿನ ಕನಸಾಗಿತ್ತು ಬಡವರಿಗೆ ಒಂದು ನಿವೇಶನ, ಒಂದು ಸೈಟ್ ಕೊಡ್ತಕ್ಕಂಥ, ಅದನ್ನು ಬದಲಾವಣೆ ಮಾಡಿ ಮನೆ ಕೊಡ್ತೀನಿ.